Hello everyone, welcome back to Manassu Kannada vlogs. ಎಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಹೊಸ ಸಂತೋಷ, ಹೊಸ ಉತ್ಸಾಹ ಬರಲಿ ಅಂತ ನಾನು ಕೂಡ ಆಶಿಸುತ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷ ಕಳೆದು ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಎಲ್ಲರ ಜೀವನದಲ್ಲೂ ಕೂಡ ಎಲ್ಲರೂ ಕೂಡ ಆಶಿಸುತ್ತಾ ಇರ್ತಾರೆ, ನಮ್ಮ ಜೀವನದಲ್ಲಿ ಈ ವರ್ಷ ಪೂರ್ತಿ ಲಾಭ ಇರಲಿ, ಹಾಗೇನೆ ವರ್ಷ ಪೂರ್ತಿ ನಮಗೆ ಅದೃಷ್ಟ ಅನ್ನೋದು ಒಲಿದು ಬರಲಿ, ಒಂಥರ ಸಂತೋಷದಿಂದ ವರ್ಷ ಪೂರ್ತಿ ನಾವು ಇರಬೇಕು ಅಂತ ಎಲ್ಲರಿಗೂ ಎಲ್ಲರೂ ಕೂಡ ಆಶಿಸುತ್ತಾ ಇರ್ತಾರೆ. ಹಾಗಾಗಿ ಹೊಸ ವರ್ಷದ ಮೊದಲ ದಿನದಂದು ನಾವು ಕೆಲವೊಂದು ಶುಭ ಕೆಲಸಗಳನ್ನು ಮಾಡುವುದರಿಂದ ವರ್ಷ ಪೂರ್ತಿ ನಮಗೆ ಲಾಭ ಅನ್ನೋದು ಆಗುತ್ತೆ, ಶುಭ ಲಾಭಗಳು ಅನ್ನೋದು ನಮಗೆ ದೊರೆಯುತ್ತವೆ. ಅಂದರೆ ಹೊಸ ವರ್ಷದ ಮೊದಲ ದಿನದಂದು ನಾವು ಮಂಗಳಕರವಾದ ಕೆಲಸಗಳನ್ನು ಮಾಡುವುದರಿಂದ ವರ್ಷ ಪೂರ್ತಿ ನಮಗೆ ಆರ್ಥಿಕ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ, ಹಾಗೇನೆ ಲಾಭದಾಯಕವಾಗಿರುತ್ತದೆ. ಇನ್ನೊಂದೇನೆಂದರೆ, ಹೊಸ ವರ್ಷದ ಮೊದಲ ದಿನದಂದು ನಾವು ಹೇಗೆ ಸದುಪಯೋಗವನ್ನು ಆ ದಿನವನ್ನು ಪಡಿಸಿಕೊಳ್ತೀವೋ ವರ್ಷ ಪೂರ್ತಿ ಕೂಡ ನಮಗೆ ಹಾಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತದೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ನಾವು ಹೊಸ ವರ್ಷದ ಮೊದಲ ದಿನದಂದು ಕೆಲವೊಂದು ನಿಯಮಗಳನ್ನು ಅನುಸರಿಸುವುದರಿಂದ ನಮಗೆ ಇರುವಂಥ ಎಲ್ಲ ರೀತಿಯ ಗ್ರಹ ದೋಷಗಳು ಕೂಡ ಕೊನೆಗೊಳ್ಳುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಹೊಸ ವರ್ಷದ ಮೊದಲ ದಿನದಂದು ಕೆಲವೊಂದು ವಸ್ತುಗಳನ್ನು ಮನೆಗೆ ತರುವುದರಿಂದ ವರ್ಷ ಪೂರ್ತಿ ಧನಲಾಭವಾಗುತ್ತದೆ, ಜೊತೆಗೆ ಅದೃಷ್ಟ ಅನ್ನೋದು ಕೂಡ ಒಲಿದು ಬರುತ್ತದೆ. ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ಮೊದಲ ದಿನದಂದು ನಾವು ಯಾವ ವಸ್ತುಗಳನ್ನು ಯಾವ ಯಾವ ಮಂಗಳಕರ ವಸ್ತುಗಳನ್ನು ಮನೆಗೆ ತಂದರೆ ನಮಗೆ ಅದೃಷ್ಟ ಅನ್ನೋದು ಒಲಿಯುತ್ತದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಹೊಸ ವರ್ಷದ ಮೊದಲ ದಿನದಂದು ತುಳಸಿ ಗಿಡವನ್ನು ಮನೆಗೆ ತರುವುದು ಅತ್ಯಂತ ಪವಿತ್ರವಾದುದು. ತುಳಸಿ ಗಿಡಕ್ಕೆ ಬಹಳ ಪವಿತ್ರವಾದ ಸ್ಥಾನವನ್ನೇ ನಮ್ಮ ಹಿಂದೂ ಧರ್ಮದಲ್ಲಿ ನೀಡಿದ್ದೀವಿ. ಪ್ರತಿನಿತ್ಯವೂ ಕೂಡ ತುಳಸಿ ಗಿಡವನ್ನು ಭಕ್ತಿಯಿಂದ ಪೂಜೆ ಮಾಡುವುದರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ, ಜೊತೆಗೆ ನಮ್ಮ ಮೇಲೆ ಇರುವಂಥ ನೆಗೆಟಿವಿಟಿ ಅನ್ನೋದು ಕೂಡ ದೂರವಾಗುತ್ತದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಮೊದಲ ದಿನದಂದು ಒಂದು ಚಿಕ್ಕದಾದ ತುಳಸಿ ಗಿಡವನ್ನು ಮನೆಗೆ ತಂದು ನೆಡುವುದು ತುಂಬಾ ಉತ್ತಮವಾದದ್ದು. ತುಳಸಿ ಗಿಡದ ಆಗಮನ ಮನೆಗೆ ಆಗುವುದರಿಂದ ಮನೆಯಲ್ಲಿ ಸಕಾರಾತ್ಮಕತೆ ಅನ್ನೋದು ಬಹಳಷ್ಟು ಹೆಚ್ಚಾಗುತ್ತದೆ. ಜೊತೆಗೆ ನೆಗೆಟಿವಿಟಿ ಅನ್ನೋದು, ನಕಾರಾತ್ಮಕ ಪರಿಣಾಮಗಳು ನಮ್ಮ ಮೇಲೆ ಇದ್ದರೆ ಅದು ಕೂಡ ನಿವಾರಣೆಯಾಗುತ್ತದೆ. ಯಾವುದೇ ಒಂದು ನಕಾರಾತ್ಮಕ ಪರಿಣಾಮಗಳು ಕೂಡ ನಮ್ಮ ಮೇಲೆ ಬೀಳುವುದಿಲ್ಲ. ಇನ್ನು ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತರಬಹುದಾದ ಎರಡನೇ ಮಂಗಳಕರವಾದ ವಸ್ತು ಅಂದರೆ ಗಣೇಶನ ಮೂರ್ತಿ, ಅಂದರೆ ಒಂದು ಚಿಕ್ಕದಾದ ಗಣೇಶನ ವಿಗ್ರಹ. ನೀವು ಹೊಸ ವರ್ಷದಲ್ಲಿ ಯಾವುದಾದರೂ ಒಂದು ಹೊಸ ಕೆಲಸವನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದರೆ, ಸೈಟ್ ತಗೊಳ್ಬೇಕು, ಇಲ್ಲ ಮನೆ ಕಟ್ಟಬೇಕು, ಯಾವುದೇ ಒಂದು ಶುಭ ಕೆಲಸವನ್ನು ಆ ವರ್ಷದಲ್ಲಿ ನಾವು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಹೊಸ ವರ್ಷದ ಮೊದಲ ದಿನದಂದು ಗಣೇಶನ ವಿಗ್ರಹವನ್ನು ಮನೆಗೆ ತರುವುದು ತುಂಬಾ ಒಳ್ಳೆಯದು. ಗಣೇಶನ ವಿಗ್ರಹವನ್ನು ಮನೆಗೆ ತಂದು ಮನೆಯಲ್ಲಿ ಸ್ಥಾಪನೆ ಮಾಡುವುದರಿಂದ ಕೆಲಸದಲ್ಲಿನ ಅಡೆತಡೆಗಳು ಅನ್ನುವುದು ದೂರವಾಗುತ್ತವೆ. ಇನ್ನು ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತರಬಹುದಾದ ಮೂರನೆಯ ಮಂಗಳಕರವಾದ ವಸ್ತು ಅಂದರೆ ನವಿಲುಗರಿ. ನವಿಲುಗರಿಯನ್ನು ಮನೆಗೆ ತರುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಅನ್ನೋದು ಹೆಚ್ಚಾಗುತ್ತದೆ.
ನವಿಲುಗರಿಯನ್ನು ಹೊಸ ವರ್ಷದ ಮೊದಲ ದಿನ ಮನೆಗೆ ತಂದು ಅದನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ನಂತರ ಆ ನವಿಲುಗರಿಯನ್ನು ನೀವು ಹಣವನ್ನು ಇಡುವ ಸ್ಥಳದಲ್ಲಿ ಇರಿಸುವುದರಿಂದ ತುಂಬಾ ಒಳ್ಳೆಯದು. ಅಂದರೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಹೊಸ ವರ್ಷದ ಮೊದಲ ದಿನದಂದು ಕುದುರೆಯ ಲಾಳವನ್ನು ಮನೆಗೆ ತರುವುದು ಅತ್ಯಂತ ಉತ್ತಮವಾದದ್ದು. ಈ ವಾಸ್ತುಶಾಸ್ತ್ರದ ಪ್ರಕಾರ ಈ ಕುದುರೆ ಲಾಳವನ್ನು ಮನೆಯಲ್ಲಿ ತಂದು ಇಡುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳನ್ನು ಆ ಕುದುರೆ ಲಾಳವು ದೂರ ಮಾಡುತ್ತದೆ. ಹಾಗೆಯೇ ಅದೃಷ್ಟ ಅನ್ನೋದು ಹೆಚ್ಚಾಗುತ್ತದಂತೆ. ಹೊಸ ವರ್ಷದ ಮೊದಲ ದಿನದಂದು ಕುದುರೆ ಲಾಳವನ್ನು ಮನೆಗೆ ತಂದು ಮನೆಯ ಮುಖ್ಯ ದ್ವಾರ ಏನಿರುತ್ತೆ ನೋಡಿ, ಅಲ್ಲಿ ಅದನ್ನು ನಾವು ಹಾಕಬೇಕು. ಈ ರೀತಿಯಾಗಿ ಮಾಡುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಈ ಕುದುರೆ ಲಾಳವನ್ನು ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಹಾಕಬೇಕು. ಸಾಮಾನ್ಯವಾಗಿ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲೇ ಮನೆಯ ಮುಖ್ಯ ದ್ವಾರ ಇರುತ್ತೆ. ಹಾಗಾಗಿ ಆ ಭಾಗದಲ್ಲಿ ಕುದುರೆ ಲಾಳವನ್ನು ತಂದು ಹಾಕಿ. ಹಾಗೆಯೇ ಮಹಾಲಕ್ಷ್ಮಿ ಯಂತ್ರವನ್ನು ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ಸ್ಥಾ ಮನೆಗೆ ತಂದು ಸ್ಥಾಪಿಸುವುದು ಅತ್ಯಂತ ಉತ್ತಮವಾದದ್ದು. ಇದರಿಂದ ಮಹಾ ಮನೆಗೆ ಮಹಾಲಕ್ಷ್ಮಿ ದೇವಿಯ ಆಗಮನವೇ ಆಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಮಹಾಲಕ್ಷ್ಮಿ ಯಂತ್ರವನ್ನು ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತಂದು ಸ್ಥಾಪಿಸಿ. ಪ್ರತಿಯೊಬ್ಬರಿಗೂ ಕೂಡ ದೊಡ್ಡ ದೊಡ್ಡದಾದ ಚಿನ್ನ ಬೆಳ್ಳಿಯ ವಸ್ತುಗಳನ್ನು, ಮಂಗಳಕರವಾದ ವಸ್ತುಗಳನ್ನು ಮನೆಗೆ ತರೋದಕ್ಕೆ ಆಗಲ್ಲ. ಹಾಗಾಗಿ ಹೊಸ ವರ್ಷದ ಮೊದಲ ದಿನದಂದು ಈ ಚಿಕ್ಕ ಚಿಕ್ಕ ವಸ್ತುಗಳನ್ನು ತುಂಬಾ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ. ಮಹಾಲಕ್ಷ್ಮಿ ಯಂತ್ರ ಆಗಿರ್ಬೋದು, ನವಿಲುಗರಿ, ಚಿಕ್ಕದಾದ ಗಣೇಶನ ಮೂರ್ತಿ, ಇವೆಲ್ಲವೂ ಕೂಡ ತುಂಬಾ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ. ಇದರಲ್ಲಿ ಯಾವುದಾದರೂ ಒಂದು ವಸ್ತುವನ್ನಾದರೂ ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತನ್ನಿ. ಖಂಡಿತವಾಗಿಯೂ ಕೂಡ ವರ್ಷ ಪೂರ್ತಿ ಅದೃಷ್ಟ ಅನ್ನೋದು, ಧನಲಾಭವನ್ನು ಅನ್ನೋದು ಆಗುತ್ತೆ. ಹಾಗೆಯೇ ಹೊಸ ವರ್ಷದ ಮೊದಲ ದಿನದಂದು ಒಳ್ಳೆಯ ಆಲೋಚನೆಗಳನ್ನು ಮಾಡಿ ಬೇರೆಯವರಿಗೂ ಕೂಡ ಒಳ್ಳೆಯದನ್ನೇ ಬಯಸಿ, ಅದರಿಂದ ಖಂಡಿತವಾಗಿಯೂ ಕೂಡ ನಮಗೂ ಕೂಡ ಒಳ್ಳೆಯದಾಗುತ್ತೆ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ please like, comment and subscribe ಮಾಡಿ. ಧನ್ಯವಾದಗಳು.